ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಒಕ್ಕ ಡಿಸ್ಟಿಕಲ್ಲಿ ಸ್ಟ್ರೈಕ್ ನಡೀತಾ ಇದೆ. ಅದರಿಂದ ಫಾರೆಸ್ಟ್ ಒಳಗಡೆ Camping ಮಾಡೋದಕ್ಕೆ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀವಿ. ತೋರಿಸಿ ನೋಡಿ ರೋಡ್ ಹೆಂಗಿದೆ ಅಂತ. ಮೊಬೈಲಲ್ಲಿ ಚಾರ್ಜ್ ಬೇರೆ ಕಡಿಮೆ ಇದೆ, ಲೈಟ್ ಬೇರೆ ಇರಲ್ವಂತೆ ಇಲ್ಲಿ. ಗಾಡಿ ಒಂದು ಅರ್ಧ ಕಿಲೋಮೀಟ್ರ್ ಆ ಕಡೆ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ ಈಗ ಫಾರೆಸ್ಟ್ ಒಳಗಡೆ. ಇವತ್ತು ನಮಗೆ ಹಂಡ್ರೆಡ್ ಡೇಸ್ ಕಂಪ್ಲೀಟ್ ಆಗ್ತಾಯಿದೆ ಇವತ್ತು ನಮ್ಮದು. ತುಂಬ ಫ್ರೆಂಡ್ಲಿ ಪೀಪಲ್ಲು ಇಲ್ಲೆಲ್ಲ, ತುಂಬ ಹೆಲ್ಪ್ ಮಾಡ್ತಾರೆ. ಮಧ್ಯಾಹ್ನ ಎರಡು ಗಂಟೆಲ್ಲ ಚಳಿ ತಡೆಗಾಗ್ತಾಯಿಲ್ಲ, ರಾತ್ರಿಗೆ ಹೆಂಗಿರ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬೇಟೆನೂ ಆಡ್ತಾ ಇದ್ದಾರೆ ನಮ್ಮವರು.
哎，不老
ಇನ್ನು ಯಾವುದು ಕಾಗೆ ಕುಡಿತಾ ಇದ್ದೀನಿ, ಮಿಸ್ ಆಗೋಯ್ತು. ಫೋನ್ ಮಾಡ್ದಿರೋ ಹೋಗ್ಬೇಕು, ಯಾಕಂದರೆ ಅವ್ರೇನೋ ಬೇಟೆ ಆಡ್ತಾ ಇದ್ದಾರೆ, ನಾವು ಮಾತಾಡೋ ಫೋನ್ ಮಾಡಿದ್ರೆ ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಮಾತಾಡಬೇಡ ಅಂತ ಹೇಳಿದ್ರು. ಇಲ್ಲೇ ಇಲ್ಲೇ ಅಂತ ಹೇಳ್ಬಿಟ್ಟು ಒಂದು ಕಿಲೋಮೀಟ್ರ್ ಕರ್ಕೊಂಬಂದ್ರಿ ಇವರು. ನಾವು ಹೋಗ್ತಾನೆ ಇದ್ದಾರೆ. ಮಳೆ ಏನಾದ್ರು ಆಮೇಲೆ ಕೆಳಗಡೆ ಹೋದ್ಮೇಲೆ ರಾತ್ರಿ ಹೆಂಗಿರುತ್ತೋ ಗೊತ್ತಿಲ್ಲ. ಒಂದು ಈ ಅಡ್ವೆಂಚರು ಏನೇನಾಗುತ್ತೋ ಗೊತ್ತಿಲ್ಲ. ಇವ್ರು ನೋಡಿದ್ರೆ ರಾತ್ರಿ ಬಿಟ್ಟು ಹೋಗೋ ಥರ ಹೇಳ್ತಾ ಇದ್ದಾರೆ. ಯಾರೋ ಒಬ್ರು ಇರ್ತಾರೆ, ಇನ್ನು ಉಳಿದವರೆಲ್ಲ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಜಾಕೆಟ್ ಇರೋದ್ರಿಂದ ನನಗೆ ಒಂದು ಟ್ವೆಂಟಿ ಡೇಸಿಂದ ಸ್ವಲ್ಪ ಸೇಫ್ ಆಗಿದ್ದೀನಿ. ಇಲ್ಲ ಅಂದರೆ ಭಯಂಕರ ಇದಿದ್ರೇನೂ ಕಂಟ್ರೋಲ್ ಆಗ್ತಾಯಿಲ್ಲ, ಬಟ್ ಸ್ವಲ್ಪ ಆದರೂ ಬೆಟರ್ ಅನಿಸ್ತಿತ್ತು ತೊಗೊಂಡ್ಮೇಲೆ. ಇದು ಮೈನಸ್ ಟೆನ್ ಡಿಗ್ರಿ ಡೆಕತ್ಲಾನಲ್ಲಿ ತಗೊಂಡೆ. ಅಂದರೆ ಮೈನಸ್ ಟೆನ್ ಡಿಗ್ರಿ ಅಂತ ಹೇಳಿದ್ದಾರೆ, ಬಟ್ ಒಂದು ಜೀರೋ ಜೀರೋವರೆಗೂ ನಡೆಯುತ್ತೆ. ಏನು ಇಳಿಯೋಕ್ಕೇನೋ ಡೋನ್ ಇದೆ, ಇಳಿದು ಬಿಡ್ತಾ ಇದ್ದೀವಿ. ನಾಳೆ ಬೆಳಗ್ಗೆ ಹತ್ತುವಾಗಿರೋದು ಮಾರಿ ಹಬ್ಬ. ಫೈನಲಿ ಬಂದು ತಲುಪೋದು ಯಾವುದೋ ಒಂದು ಗುಡ್ಸಲ್ ಥರ ಇದೆ, ಇಲ್ಲೇನೋ ಗೊತ್ತಿಲ್ಲ. ಅವರೆಲ್ಲ ಹೋಗಿದ್ರೆ ಮೋಸ್ಟ್ಲಿ ಇದೇ ಇರಬೇಕು. ಓಹೋ ಸೂಪರ್. ಓಹೋ ಅಣ್ಣವರು ಏನೇನೋ ಹೊಡ್ಕೊಬಂದು ಹಾಕಿದ್ದಾರೆ ಇಲ್ಲಿ. ಇದು ಆಲ್ರೆಡಿ ಏನಿದು, ಏನು ಇಲ್ಲಿ ಥರ ಇದೆ ಇದು, ಗೊತ್ತಿಲ್ಲ ನಮಗಂತ, ನಾವಂತೂ ತಿನ್ನಲ್ಲ ಇವೆಲ್ಲ.
ಫುಲ್ ಸೆಟಪ್ ಇಟ್ಟಿದ್ದಾರೆ ಮನೆ. आप इधर रहते क्या रात को? हर दिन हर दिन इधर रहते अकेला?
हाँ हाँ, इधर में ऊपर में ऊपर में सोएगा।
अकेला?
हम्म, ये भी बर्ड गए।
ओहो ಓ ಅಚ್ಚಾ ಅಚ್ಚಾ. ಅಣ್ಣವ್ರು ಭರ್ಜರಿ ಬೇಟೆ ಆಡ್ಕೊಂಬಂದು ಫುಲ್ ಲಾಟ್ ಲಾಟೆ ಹಾಕಿದ್ದಾರೆ ಇಲ್ಲಿ. ಈಗ ಇದನ್ನ ಸುಟ್ಟಿ ತಿಂತಾರಂತೆ. ಏನಿದು king king
Kingfisher है।
King Fisher.
हम्म।
ಕಾಡು ಒಳಗಡೆ ಒಂದು ಗುಡ್ಸಲು ಹಾಕ್ಕೊಂಡು ಇರ್ತಾರೆ ಇವರು, ಪರ್ಮನೆಂಟಾಗಿ ಇಲ್ಲೇ ಇರ್ತಾರಂತೆ. ನಮಗೆ ಇಷ್ಟು ಜನ ಮಧ್ಯೆ ಬರೋದಕ್ಕೆ ಭಯ ಆಗುತ್ತೆ. ಇವ್ರು ನೋಡಿ ಯಾವ ಥರ ಬರೀ ಬೇಟೆ ಆಡ್ಕೊಂಡು ಅದನ್ನ ತಿನ್ಕೊಂಡೇ ಇರ್ತಾರಂತೆ ಇವರು. ನೋಡಿ ನಮಗೆ ಇಷ್ಟೊಂದು ಮನೆಯಲ್ಲೆಲ್ಲ ಎಲ್ಲ ಇಟ್ಕೊಂಡು ಜಾಕೆಟು ಅದು ಇದು ಎಲ್ಲ ಹಾಕ್ಕೊಂಡೆ ನಮ್ಮ ಕೈಲಿ ಇರೋಕ್ಕಾಗಲ್ಲ. ಏನೂ ಇಲ್ಲ, ಬರೀ ಮೇಲೆ ಒಂದು ಟಾರ್ಪಾಲು ಒಂದು ಏನೋ ಶೀಟ್ ಹಾಕ್ಕೊಂಡಿದ್ದಾರೆ. ಈ ಚಳಿಗೆ ಅದು ಕಾಡಲ್ಲಿ ಭಯಂಕರವಾದ ಇರುತ್ತೆ, ಮೈನಸ್ ಇರುತ್ತೆ ಈ ಕಡೆ ಎಲ್ಲ. ಅದು ಹೆಂಗಿರ್ತಾರೆ ನಮಗಂತೂ ಗೊತ್ತಿಲ್ಲ. ಇವರು ಕುರಿ ಕೋಳಿ ಹಂದಿ ಎಲ್ಲ ಸಾಕೊಂಡಿದ್ದಾರೆ ಇವರು ಇಲ್ಲಿ. ಬರೀ ಡ್ರಿಂಕ್ಸ್ ಬಾಟಲ್ಸೇ ಇದಾವೆ ಇಲ್ಲೆಲ್ಲ ನೋಡಿ. ಈಗ ಜಂಗಲಲ್ಲಿ ಅವರು ಮತ್ತೆ ಅವ್ರ ಹಸ್ಬೆಂಡು ಒಬ್ಬ ಮಗ ಇರ್ತಾರಂತೆ.
어, 어, ईश्वर का तो अच्छा तो होते है।
ಅವ್ರು ಸರಿಯಾಗಿ ಹಿಂದಿನೂ ಬರಲ್ಲ. ಹಾಂ ಹಾಂ.
हम्म।
ಖಾನಾ ಕ್ಯಾ ಕ್ಯಾ ಖಾಯೇಗಾ?
आ खाना तो मुर्गी भी खाया है, मछली भी खाया है,
ಮುರ್ಗಿ, ಮಚ್ಲಿ और बकरी
बकरी भी खाया है,
और डॉग, कुत्ते,
डाकोती भी खाया है।
है, पोर्क, पिग।
<laughs> और मोला मसूला
ओके।
खाया है।
ओहो हो हो।
जादनी
हम्म हम्म।
राइस ऐसा तो मेप मसाला ऐसा खाता है।
ओहो
हम्म
ओहो, अच्छा।
हम्म हम्म, हाँ, ऐसा पड़ना है।
इधर ही प्रिपेयर करते हैं, इधर ही इधर ही बनाते हैं इसका। ओहो अच्छा।
हम्म।
ये सभी क्या है? ನೋಡಿ, ಇದು ಲೆಮನ್ ಅಂತ ನಿಂಬೆ ಹಣ್ಣು ಎಷ್ಟೆಷ್ಟು ದಪ್ಪ ಇದೆ ನೋಡಿ ಲೆಮನ್ನು. ನಾನು ಫಸ್ಟ್ ದೂರದಿಂದ ನೋಡಿ ಆರೆಂಜ್ ಏನು ಅಂದ್ಕೊಂಡೆ, ಬಟ್ ಆರೆಂಜ್ ಅಲ್ಲ ಇದು ಲೆಮನ್. ನೋಡೋದಕ್ಕೆ ದೂರದಿಂದ ನೋಡಿದ್ರೆ ಆರೆಂಜ್ ಥರನೇ ಕಾಣಿಸ್ತದೆ. ಲೋಕಲ್ ಲೆಮನ್ ಅಂತೆ ನೋಡಿ. ನಮಸ್ಕಾರ.
ಕಾಡಿನ ಮಧ್ಯೆ ನೈಟು Camping ಮಾಡ್ಕೊಂಡಿದ್ದೆ. ಟೆಂಟಲ್ಲಿ ಒಬ್ಬನೇ ಇದ್ದೆ. ಇನ್ನು ಉಳಿದಿರೋ ಫ್ರೆಂಡ್ಸು ಆ ಕಡೆ ಗುಡಿಸ್ಲಲ್ಲಿದ್ದರು. ಅಣ್ಣ ಬೇಟೆಗೆ ರೆಡಿ ಆಗ್ತಾ ಇದೆ ನೋಡಿ. ನೋಡಿ, ಇದೇ ನಮ್ಮ ಟೆಂಟು. ಭಯಂಕರವಾದ ಚಳಿ ಇತ್ತು ನೈಟು. ಸಿಟಿಯಲ್ಲೇ ಐದು ಆರವರೆಗೂ ಇರುತ್ತೆ, ಇಲ್ಲಿ ಮೂರು ಮೇಲೆ ಇತ್ತು, ಮೂರಿಗಿಂತ ಕಡಿಮೆ ಇತ್ತು ನೈಟ್ ಟೆಂಪ್ರೇಚರು. ನೋಡಿ ಕಾಡು, ಫುಲ್ಲು ಕಾಡು. ನಾವು ಗಾಡಿ ನಿಲ್ಲಿಸಿ ಬಂದರೂ ಎರಡು ಕಿಲೋಮೀಟ್ರು, ಎರಡು ಕಿಲೋಮೀಟ್ರ್ ದೂರ ಅಲ್ಲ, ಈ ಬೆಟ್ಟದ ಮೇಲೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಬರೀ ಕಾಡೆ. ಇಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಅಂದರೆ ಬದುಕ್ಬೋದು. ತಿನ್ನೋದಕ್ಕೆ ಫ್ರೂಟ್ಸ್ ಇದೆ. ಇವ್ರಿಗಂತೂ ಇಲ್ಲಿ ಲೋಕಲ್ ಜನಗಂತೂ ಬರೀ ಇಲ್ಲೇ ಎಷ್ಟು ದಿನ ಬೇಕಾದ್ರೆ ಇದ್ಬಿಡ್ತಾರೆ ಅವರು. ಏನನ್ನು ಸಿ ಏನು ಏನು ಸಿಕ್ಕಿದ್ರೂ ಬಿಡಲ್ಲ. ಒಂದು ಪಕ್ಷಿ, ಏನು ಮೊಲ, ಬೆಕ್ಕು, ನಾಯಿ, ಕುರಿ, ಕೋಳಿ ಏನು ಸಿಕ್ಕಿದ್ರೂ ಬಿಡಲ್ಲ ಇವರು. ಬನ್ನಿ ತೋರಿಸ್ತೀನಿ. ಇವ್ರು ಏನೋ ರಾತ್ರಿ ಮಾಡಿದ್ದಾರೆ, ನನ್ನ ರಾತ್ರಿ ಮಾಡಿದ ಏನೋ ಮತ್ತೇನೋ ಬಿಸಿ ಮಾಡ್ತಾ ಇದ್ದಾರೆ ಈಗ. ನೋಡಿ, ಇದು ಮೀನನ್ನ ಕಟ್ ಮಾಡಿ ಇಟ್ಟಿದ್ದಾರೆ. ಇವರು ಇದ್ರ ಮೇಲೆ ಮಲ್ಕೊಂಡಿದ್ರು ನೋಡಿ. ಎಲ್ಲ ತುಕ್ಕಿಡಿದು ಗೆದ್ದೆಡಿದು ಎಲ್ಲ ಹೋಗ್ಬಿಟ್ಟಿದೆ. ಇದ್ರ ಮೇಲೆ ಹೋಗಿ ಮಲ್ಕೊಂಡಿದ್ರು ಮೂರು ಜನ ನೈಟು. ನಾನು ಒಬ್ಬನೇ ಟೆಂಟಲ್ಲಿ ಹೊರಗಡೆ ಇದ್ದೆ.
This is a bed though.
ಹತ್ತಾ ಇದ್ದೀವಿ ಇವಾಗ. ಇವ್ ನೋಡಿ, ಇದೇ ಈ ಇದ್ರ ಮೇಲೇ ಇವ್ರು ಮಲ್ಕೊಂಡಿದ್ದು. ಮೊಬೈಲ್ ಅಂತೂ ಫುಲ್ ಡೆಡ್ ಆಗಿಬಿಟ್ಟಿದೆ ನಮ್ಮದು, ಸ್ವಿಚ್ ಆಫ್ ಆಗಿಬಿಟ್ಟಿದೆ. ಫಸ್ಟ್ ಟೈಮ್ ಈ ಈ ಟ್ರಿಪ್ಪಲ್ಲಿ ಈ ಥರ ಮೊಬೈಲ್ ಸ್ವಿಚ್ ಆಫ್ ಆಗಿರೋದು ನಮ್ಮದು. ಯಾಕೆಂದರೆ ಕರೆಂಟ್ ಇಲ್ಲ ಅಂದ್ರೂ ಗಾಡಿ ನಿಲ್ಲಿಸಿ ಗಾಡಿ ಸ್ಟಾರ್ಟ್ ಮಾಡಿ ಗಾಡಿಯಲ್ಲಾದರೂ ಚಾರ್ಜ್ ಮಾಡ್ಕೊಳ್ತಾ ಇದ್ವಿ. ಆದರೆ ಗಾಡಿನೇ ಎರಡು ಕಿಲೋಮೀಟ್ರ್ ಇದೆ ಮೇಲೆ.
You can go to his place now. Today. Mm. You can go to his place.
ಮೊಬೈಲಲ್ಲಿ ಚಾರ್ಜ್ ಫುಲ್ ಖಾಲಿ ಆಗ್ಬಿಟ್ಟಿದೆ. ಗೋಪುರದಲ್ಲಿ ಎಕ್ಸ್ಟ್ರಾ ಬ್ಯಾಟ್ರಿ ಇರೋದ್ರಿಂದ ವಿಡಿಯೋ ವೀಡಿಯೋ ಮಾಡೋದಕ್ಕಾಗ್ತಾಯಿದೆ. ಎರಡು ದಿವಸದಿಂದ ಕರೆಕ್ಟಾಗಿ ಫುಡ್ ಇಲ್ಲ, ಬರೀ ಬಿಸ್ಕೆಟಲ್ಲಿ ಕಾಲ ಕಳೀತಾ ಇದ್ದೀನಿ. ಯಾಕಂದರೆ ಇವರು ಏನು ಬಿಡಲ್ಲ, ಎಲ್ಲ ತಿಂತಾರೆ. ಬೆಕ್ಕಿಂದ ಹಿಡಿದು ನಾಯಿಂದ ಹಿಡಿದು ಯಾವುದೋ ಪಕ್ಷಿಗಳೆಲ್ಲ ಬೇಟೆಯಾಡ್ಕೊಂಬಂದು ಅದೇ ಪಾತ್ರೆಗಳಲ್ಲಿ ಮಾಡಿ ತಿಂತಾ ಇರ್ತಾರೆ. ಅದಕ್ಕೆ ನಾನು ಅವ್ರ ಮನೆಯಲ್ಲಿ ಎಲ್ಲ ಮತ್ತು ಇಲ್ಲಿ ಕ್ಯಾಂಪಿಂಗೆಲ್ಲ ಉಳ್ಕೊಂಡಿದಾಗ ಅವರು ಮಾಡಿರೋ ಅಡುಗೆನೇ ನಾನು ಏನೂ ತಿಂದಿಲ್ಲ. ಬರೀ ಬಿಸ್ಕೆಟು ಮತ್ತು ಒಂದು ಬಾಯ್ಲ್ಡ್ ಎಗ್ ಇಸ್ಕೊಂಬಂದೆ ನಿನ್ನೆ, ಬಾಯ್ಲ್ಡ್ ಎಗ್ ತಿಂದೆ. ಇಲ್ಲೋಗೇನೋ ಸ್ವಲ್ಪ ಆರಾಮಾಗಿ ಇಳಿದ್ಬಿಟ್ವಿ. ಇವಾಗ ಹತ್ತೋದಕ್ಕೆ ಎರಡು ಕಿಲೋಮೀಟ್ರ್ ಇದೆ ಬೆಟ್ಟ ಇದು. ಓ, ಕುಡಿಯೋಕ್ಕೆ ನೀರು ಇಲ್ಲ, ನಮ್ಮ ಪಾಡು ಬೇಡ. ನೋಡಿ ಹೆಂಗಿದೆ ಅಂತ ರಸ್ತೆ. ಈಗ ಬೇರೆ ಎರಡು ದಿವಸದಿಂದ ಈ ನಾನಿರೋ ಡಿಸ್ಟಿಕ್ಕು ಓಕಾ ಡಿಸ್ಟಿಕ್ ನಾಗಾಲ್ಯಾಂಡಲ್ಲಿ ಸ್ಟ್ರೈಕ್ ನಡೀತಾ ಇದೆ. ಹೈವೇ ರೋಡು ಮಾಡಿಲ್ಲ ಅಂದ್ಬಿಟ್ಟು ಯಾವುದೇ ವೆಹಿಕಲ್ ಬಿಡ್ತಾ ಇಲ್ಲ. ನಿನ್ನೆನೂ ಬಿಟ್ಟಿಲ್ಲ, ನಿನ್ನೆನೇ ಹೋಗ್ಬೇಕಾಗಿದ್ದನ್ನು ಹೋಗಿಲ್ಲ. ಇವತ್ತು ನಡೀತಾ ಇದೆ ಸ್ಟ್ರೈಕು. ನಿನ್ನೆ ಹೋಗಿ ಕೇಳ್ಕೊಂಡ್ರೆ ಬಿಟ್ಟಿಲ್ಲ ಅವರು. ಇವತ್ತು ಹೋಗ್ಬಿಟ್ರಿ ಏನಾದರೂ ರಿಕ್ವೆಸ್ಟ್ ಮಾಡಿಕೊಂಡು ಇಲ್ಲಿಂದ ಬೇರೆ ಕಡೆ ಹೋಗಲೇಬೇಕು. ಅಮ್ಮ ತಾಯಿ ದೇವರೇ ಕಾಪಾಡಪ್ಪ.